ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ಬಂದು ನಾಲ್ಕು ಒಂಬತ್ತು ಎರಡು ಇದ್ದರೆ ನಿಮ್ಮ ಒಂದು ಗ್ರಿಡ್ಡಲ್ಲಿ ನಿಮ್ಮ ಪ್ರಿಡಿಕ್ಷನ್ ಯಾವ ರೀತಿ ಕೊಡ್ತೀರೋ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೆ. ಈಗೇನು ಮಾಡ್ತಿದ್ದೀವಿ, ಇವತ್ತಿನ ದಿನ ಮೂರು ಐದು ಏಳು ಈ ಸಂಖ್ಯೆಗಳು ನಿಮ್ಮ ಒಂದು ಚಾರ್ಟಲ್ಲಿ, ಅಂದರೆ ಈ ಚಾರ್ಟ್ನ ಉಪಯೋಗಿಸ್ಕೊಂಡು ನೀವು ನಿಮ್ಮ ಚಾರ್ಟ್ನ ಬರೆದಾಗ ಈ ಮೂರೂ ಸಂಖ್ಯೆಗಳಿದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು ರಿವಿಷನ್ ಕ್ಲಾಸ್ ಇದು, ಅಂದರೆ ಶಾರ್ಟ್ ನೋಟ್ ಥರ ಸಮ್ಮರೈಸ್ಡ್ ನೋಟ್ಸ್ ಇದು, ಚಿಕ್ಕದಾಗಿರುತ್ತೆ. ಏನೇ ಡೌಟ್ ಇದ್ರೂ ಕಮೆಂಟ್ಸಲ್ಲಿ ಅಥವಾ ಪರ್ಸ್ನಲಾಗಿ ಕೇಳಿ, ಆಯಿತಾ? ಪರ್ಸ್ನಲ್ ಆಗಿ ಅಂದರೆ ಗ್ರೂಪಲ್ಲಿ ಕೇಳಿ, ಪರ್ಸ್ನಲ್ ಅಂದರೆ ಈ ನಂಬರ್ ಇದೆಯಲ್ಲ ವಾಟ್ಸಪ್, ಅದರಲ್ಲಿ ನೋಡಿರಲ್ಲ, ಪುನಃ ರೆಸ್ಪಾಂಡ್ ಮಾಡಿಲ್ಲ ಅಂತಂತೀರ, ಆ ಮಾತು ಬರೋದು ಬೇಡ. ಈಗೇನಾಗ್ತದೆ, ಮೂರು ಐದು ಏಳು ಮೂರು ನಂಬರ್ ಇದೆ ನಿಮ್ಮ ಹತ್ರ ಚಾರ್ಟಲ್ಲಿ ಅಂತಂದರೆ ಎಮೋಷನ್ಸ್ ಅಂತ ಹೇಳ್ತೀವಿ, ಭಾವನೆಗಳು, ಆಯಿತಾ? ತುಂಬ ಸೆಂಟಿಮೆಂಟ್ ಆಗಿರ್ತೀರ. ಇದು ನಿಮ್ಮ ಒಂದು ಹೃದಯದ ಭಾಗನ ತೋರಿಸುತ್ತೆ. ಹಾಗಾಗಿ ನೀವು ಯೋಚನೆ ಮಾಡೋದು, ಆಲೋಚನೆ ಎಲ್ಲ ಕೂಡ ಒಂದು ಮಾನ ಮಾನವೀಯತೆ, ಮನುಷ್ಯತ್ವ, ತುಂಬ ಸಾಫ್ಟ್ ಇರ್ತಾರೆ. ಮೂರು ಐದು ಏಳು ಇರೋಂಥವ್ರಿಗೆ ಒಪ್ಸೋದು ಈಸಿ. ಜೊತೆಯಲ್ಲಿ ಮೂರನೇ ನಂಬರ್ ಏನು ಮಾಡುತ್ತೆ, ಬುದ್ಧಿವಂತಿಕೆನ ಕೊಡ್ತಾ ಇದೆ. ಇಲ್ಲಿ ತಕ್ಕ ಮಟ್ಟಕ್ಕೆ ಅದೃಷ್ಟ ಕೂಡ ಕೊಡುತ್ತೆ. ಐದು ಬಂದು ನಿಮಗೆ ಕಮ್ಯುನಿಕೇಷನ್ಗೆ ಒಳ್ಳೆಯದು. ಮಾತುಗಾರಿಕೆ ಚೆನ್ನಾಗಿರಬೇಕು, ವ್ಯವಹಾರ ಚೆನ್ನಾಗಿರಬೇಕು, ಬಿಸ್ನೆಸ್ ಚೆನ್ನಾಗಿರಬೇಕು, ಮೂಮೆಂಟ್ ಇರಬೇಕು, ಏನೋ ಒಂದು ಪದಾರ್ಥ ಮಾರಬೇಕು, ಪ್ರತಿಯೊಂದಕ್ಕೂ ಕೂಡ ನಾವು ಫೈನೇ ಫೋಕಸ್ ಮಾಡೋದು. ಏಳನೇ ನಂಬರ್ ಏನಂದರೆ ಯೋಚನೆ. ಯಾವುದೋ ಒಂದು ವಿಷಯಗಳನ್ನ ಹೇಳಿದಾಗ ಅರ್ಥ ಆಗ್ಬೇಕಾದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಅರ್ಥ ಆಗುತ್ತೆ ಅಲ್ವಾ? ಪ್ರತಿ ವಿಷಯನೂ ಅಷ್ಟೇ. ಒಂದು ಚಿಕ್ಕ ವಿಡಿಯೋ ನೂರು ಜನ ನೂರು ಒಪಿನಿಯನ್ ಕೊಡ್ತಾರೆ. ಅಥವಾ ಒಂದು ಪರಿಸ್ಥಿತಿ ಏನಾದ್ರು ಬಂದಾಗ ಪ್ರತಿ ಪರಿಸ್ಥಿತಿ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಆದರೆ ಸಂದರ್ಭಗಳೇನು ನಡೀತಿದೆ, ಸಿಚುಯೇಷನ್ಸ್ಗಳೇನು ನಡೀತಿದೆ, ಏನನ್ನ ಹೇಳ್ತಾ ಇದ್ದಾರೆ, ಏನನ್ನ ಮಾಡಬೇಕು, ಜೊತೆಯಲ್ಲಿ ಆಧ್ಯಾತ್ಮದ ಕಡೆ ಒಲವು, ಇಷ್ಟನ್ನು ಜೊತೆಯಲ್ಲಿ ಬುದ್ಧಿವಂತಿಕೆ, ದುಡ್ಡು ಕೊಡುವಂಥ ಒಂದು ಸಂಖ್ಯೆ ಏಳು. ಈಗ ಮೂರು ಐದು ಏಳು ಇದ್ರೆ ಏನಾಗ್ತು, ಒಂದು ನೀವು ಬುದ್ಧಿವಂತರು, ಹೇಳೋದನ್ನ ಅರ್ಥ ಮಾಡ್ಕೋತೀರ. ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿ ಯಾವತ್ತೂ ಕನ್ಫ್ಯೂಸ್ ಆಗಲ್ಲ, ಜಗಳ ಮಾಡಲ್ಲ. ಏಳನೇ ನಂಬರ್ ತಿಳುವಳಿಕೆ ಜೊತೆಗೆ ನಿಮಗೆ ಗ್ರಹಿಕೆ ಶಕ್ತಿನ ಕೊಡ್ತಾ ಇದೆ. ಅಂದರೆ ನೀವು ಗ್ರಹಿಸ್ ಗ್ರಹಿಸ್ತಾ ಇದ್ದೀರಾ, ಏನು ಹೇಳಿದ್ವಿ, ಏನಾಗ್ತು, ಅದರ ಅರ್ಥ ಏನು, ಯಾವ ಅರ್ಥದಲ್ಲಿ ಹೇಳಿದ್ರು, ಏನು ಎತ್ತ ಅಂತ. ಅದಾದಮೇಲೆ ಏನು ಐದನೇದು ಐದನೇದು ಏನು ಮಾಡುತ್ತೆ ಅಂದರೆ ನಿಮಗೆ ವಾಕ್ಚಾತುರ್ಯತೆ, ಸೊ ಮಾತಾಡೋದಕ್ಕೆ ನಿಮಗೆ ಸಪೋರ್ಟ್ ಮಾಡುತ್ತೆ, ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಜೊತೆಲಿ ಇದು ಬುಧ ಗ್ರಹ ಬುದ್ಧಿನ ಕೂಡ ತೋರಿಸುತ್ತೆ. ಮೂರು ಎಲ್ಲೋ ಒಂದು ಕಡೆ ಬಂದು ಎಜುಕೇಷನ್ ಸಂಬಂಧಪಟ್ಟಂಗೆ, ಮೂರು ಎಲ್ಲೋ ಒಂದು ಕಡೆ ಬಂದು ಅರ್ಥ ಗ್ರಹಿಸೋ ವಿಷಯದಲ್ಲಿ, ಅಂದರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಭಾವನೆನ ಯಾವ ಪರಿಸ್ಥಿತಿನ ಯಾವ ರೀತಿ ಅರ್ಥ ಮಾಡ್ಕೋತಾರೆ ವ್ಯಕ್ತಿ, ಅದೇ ರೀತಿ ನೀವು ಫೀಲ್ ಆಗ್ತೀರ. ಯಾವುದೇ ವಿಷಯ, ಯಾವುದೇ ಮಾತು, ಯಾವುದೇ ಸಿಚುವೇಶನ್, ಯಾವುದೇ ಪರಿಸ್ಥಿತಿಗಳು, ಯಾವುದೇ ವಸ್ತು ಏನೇ ಆದ್ರೂ ಕೂಡ ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ತಕ್ಕಂಗೆ ಮನಸ್ಸಲ್ಲಿ ಭಾವನೆಗಳು ಬರುತ್ತೆ. ಹಾಗಾಗಿ ಇದು ನಿಮ್ಮ ಭಾವನೆಗಳನ್ನ ತೋರಿಸುತ್ತೆ. ಈ ಮೂರು ಸಂಖ್ಯೆ ಇಲ್ಲದೆ ಇರೋಂಥವ್ರಿಗೆ ಆ ಫೀಲಿಂಗ್ಸ್ ಇರಲ್ಲ.
ಆಯಿತಾ? ಒಬ್ರಿಗೆ ಕೆಲವ್ರು ಹೇಳ್ತಾರೆ ಗೊತ್ತಾ, ಏನೋ ಸಣ್ಣ ವಿಷಯನ ದೊಡ್ಡದಾಗಿ ಮಾಡ್ತೀರಾ, ಏನೇನೋ ಯೋಚನೆ ಮಾಡ್ತೀರಾ ಅನ್ನೋದು. ಅದು ಬಂದು ಈ ಕಾಂಬಿನೇಷನ್ ಮತ್ತು ಈ ಕಾಂಬಿನೇಷನ್. ಇವರು ಏನು ಮಾಡ್ತಾರೆ, ಅವ್ರಿಗೇನು ಇಷ್ಟ ಆಗುತ್ತೆ ಅದರಿಂದನೇ ಸುತ್ತಾ ಇರ್ತಾರೆ. ಆಯಿತಾ? ಈಗ ಐದನೇ ನಂಬರ್ ಮೊಬೈಲಲ್ಲಿ ಅಥವಾ ಮಿಸ್ಸಿಂಗ್ ನಂಬರ್ ಫೈವ್ ಕಾಣಿಸಿದಾಗ ಫೈವ್ ಫಸ್ಟ್ ಯಾಕೆ ಹೇಳ್ತೀವಿ, ಇದನ್ನು ನೀವು ಚೂಸ್ ಮಾಡಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದೆಲ್ಲ ಬೇಡ ನನಗೆ, ನೀವು ಚೂಸ್ ಮಾಡಿ. ನನಗೆ ಬಂದು ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಡಿಸ್ಕಷನ್ ಎಜುಕೇಷನ್ ರಿಲೇಟೆಡ ಅಥವಾ ಡಿಸ್ಕಷನ್ ಕನ್ಸಲ್ಟೇಷನ್ ರಿಲೇಟೆಡ ಇನ್ಫಾರ್ಮ್ ಮಾಡಿ. ಅಲ್ಲಿ ಈಗೇನೋ ಹೇಳಿದ್ರೆ ಅದರ ಅರ್ಥ ಏನು ಮಾತಾಡೋಣ. ನನ್ನ ಚಾರ್ಟಲ್ಲಿ ಈ ಥರ ಇದೆ, ಏನು ಮಾಡೋಣ, ಅಪಾಯಿಂಟ್ಮೆಂಟ್ ಅಥವಾ ಕನ್ಸಲ್ಟೇಷನ್ ಥ್ರೂ. ಓಕೆನಾ? ಆ್ಯಂಡ್ ನೀವು ಯಾರಿಗಾದರೂ ಅರ್ಥ ಮಾಡ್ಕೋಬೇಕಾದ್ರೆ ಯಾರ್ದಾರು ಚಾರ್ಟ್ ನಿಮ್ಮ ಬೇರೆಯವ್ರು ಬೇಡಪ್ಪ, ಮನೆಯಲ್ಲಿ ಮನೆಯಲ್ಲಿರೋರ್ದು ನಾಲ್ಕೈದು ಜನ ದಾರು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಚಾರ್ಟಲ್ಲಿ ಯಾರಿಗಾರು ಕಾಣಿಸ್ತು ಅಂದರೆ ತುಂಬ ಬೇಗ ನೋವಾಗ್ತಾರೆ, ಇವ್ರನ್ನ ಸ್ವಲ್ಪ ಸಾಫ್ಟಾಗಿ ಹ್ಯಾಂಡಲ್ ಮಾಡಿ. ಬಟ್ ಅಷ್ಟೇ ರಫಾಗಿ ಚುಚ್ಚೋಂಗೆ ಮಾತಾಡ್ತಾರೆ ಮಲ್ಟಿಪಲ್ ಸೆವೆನ್ ಇತ್ತು ಅಂದರೆ. ಮಲ್ಟಿಪಲ್ ಸೆವೆನ್ ಅಂದರೆ ಏಳು, ಎರಡಕ್ಕಿಂತ ಮೂರಕ್ಕಿಂತ ಜಾಸ್ತಿ ಇದ್ದರೆ. ಆಯಿತಾ? ಈ ಕಾಂಬಿನೇಷನ್ ಚೆನ್ನಾಗಿದೆ. ಇದು ಬಿಟ್ಟು ಎಕ್ಸ್ಟ್ರಾ ಪಾಯಿಂಟ್ಸ್ಗಳು ಏನೇನು ಹೇಳಿದ್ದೆ, ಏನೇನು ನೋಡಬೇಕು, ಡೇಟ್ ಆಫ್ ಬರ್ತ್ ಏನು ಎತ್ತ ವಗೇರ ವಗೇರ ವಗೇರ, including personal year and personal month, ಇದನ್ನು ನೋಡಿಕೊಂಡು ಈ ವ್ಯಕ್ತಿ ಯಾವ ರೀತಿ ಇರ್ತಾರೆ ಇದು ಮಾಡಿ ಪ್ರಿಡಿಕ್ಷನ್ಸ್ ಕೊಡಿ. ಮತ್ತು ವರ್ಕ್ ಕೆಲಸಗಳು ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ಇದ್ರ ಮೇಲೇ ಗೊತ್ತಾಗೋದು. ಮನ್ಸಿಟ್ ಮಾಡ್ತಾರಾ, ಬುದ್ಧಿವಂತಿಕೆಯಿಂದ ಮಾಡ್ತಾರಾ, ಮೋಸ ಮಾಡೋಕ್ಕಿಂದನೇ ಮಾಡ್ತಾರಾ, ಅದು ಗೊತ್ತಾಗೋದಿಲ್ಲೇ. ಅದರಿಂದ ಟ್ರಿಪಲ್ ಫೈವ್ ಜಾಸ್ತಿ ಯೂಸ್ ಮಾಡ್ಬೇಕಾದ್ರೆ ಮ್ಯಾನಿಪ್ಯುಲೇಷನ್ ಮಾಡ್ತಾರೆ ಅಂತ ಹೇಳೋದು. ಆಯಿತಾ? ಇವರೇ ಮೋಸ ಮಾಡ್ತಾರೆ, ಇಲ್ಲ ಮೋಸ ಆಗುತ್ತೆ, ಯಾಕೆಂದರೆ ಸೆಂಟಿಮೆಂಟ್ ಅಲ್ವಾ, ನಂಬ್ತಿರಲ್ಲ. ಕಾರಣಗಳಿವೆ, ಪ್ರತಿ ನಂಬರ್ಸ್ಗಳನ್ನು ಯಾಕೆ ಜಾಸ್ತಿ ಯೂಸ್ ಮಾಡಬಾರ್ದು, ಯಾಕೆ ಉಪಯೋಗಿಸ್ಬೇಕು, ಕಾರಣಗಳಿವೆ. ಬಟ್ ಯಾರೂ ಹೇಳಲ್ಲ. ಯಾರಿದನ್ನು ಉಪಯೋಗಿಸ್ತಿರ್ತಾರೋ ಅವ್ರು ಆ ರೀತಿ ಇರ್ತಾರೆ. ನೀವು ಅದನ್ನು ಯೋಚನೆ ಮಾಡಿ, ಆಯಿತಾ? ನೀವು ಅದನ್ನು ಯೋಚನೆ ಮಾಡಿ ಡಿಸೈಡ್ ಮಾಡಿ. ಆ್ಯಂಡ್ ಯಾರಿಗೆ ಸಜೆಸ್ಟ್ ಮಾಡಬೇಕಾದ್ರೂ ಕೂಡ ಈ ಕಾಂಬಿನೇಷನ್ ಇದ್ದಾಗ ಸಪೋರ್ಟಿಂಗ್ ಆಗಿ ಯಾವ ಒಂದು ಟೆಂಪಲ್ ಹೇಳ್ಬೇಕು ಅದನ್ನು ಹೇಳಿ. ಹ್ಞೂ thank and ಏನು ಮಿಕ್ಕಿದ್ದೆಲ್ಲ ವೀಡಿಯೋಸ್ಗಳಿವೆ ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡಿ ಚೆಕ್ ಮಾಡಿ ನೋಡಿ. ಫಸ್ಟ್ ವೀಡಿಯೋಸ್ ಏನಿತ್ತು ಸ್ಟಾರ್ಟಿಂಗಲ್ಲಿ ಕ್ಲಾಸ್ ಒನ್ ಅಂತ ಲೋಶೋ ಗ್ರಿಡ್, ಅದು ಡೀಟೇಲ್ ಅನಾಲಿಸಿಸ್. ಇದು ಬಂದು ನಿಮಗೆ ಶಾರ್ಟ್ ನೋಡ್ತಾರೆ, ಒಂದಷ್ಟು ಪಾಯಿಂಟ್ಸ್ಗಳನ್ನ ನೋಟ್ ಮಾಡ್ಕೊಳ್ಳಿ, ಯಾರ್ದಾರು ಚಾರ್ಟ್ಗಳು ಬರೀರಿ, ಒಂದು ಮೂರ್ನಾಲ್ಕು ಪ್ರಿಡಿಕ್ಷನ್ಸ್ ಕೊಡಿ, ಮ್ಯಾಚ್ ಆಗುತ್ತೆ. ಡೀಪ್ ಅನಾಲಿಸಿಸ್, ನಂಬರ್ ಡಿಸೈನ್, ಹೆಸರು ಕರೆಕ್ಷನ್, ಹೆಸರನ್ನು ಚೇಂಜ್ ಮಾಡಬೇಕಾದ್ರೆ ಒಳಗಡೆ ಇರೋ ಅಕ್ಷರಗಳು, ಒಳಗಡೆ ಇರೋ ಇದು ನಂಬರ್ಸ್ಗಳು ಅವೆಲ್ಲ ನೋಡಬೇಕಾದ್ರೆ ಈ ಲೈನು, ಈ ಲೈನು ಆ್ಯಂಡ್ ಈ ಲೈನ್ ನೋಡಬೇಕು. ಸೊ ನಂಬರ್ ಡಿಸೈನ್ ಅಷ್ಟು ಈಸಿ ಕೆಲಸ ಅಲ್ಲ. ಯಾರು ಕೇರ್ಲೆಸ್ ಮಾಡಿದ್ರು ಅಥವಾ ಬಿಡಿ ಅಷ್ಟು ಈಸಿ ಎಲ್ಲ ಕೊಡಿ ಅಂದರೆ ನೆಗ್ಲೆಕ್ಟ್ ಮಾಡ್ಬಿಟ್ಟು ಬಿಟ್ಬಿಡಿ ಅವ್ರನ್ನ. ಓಕೆನಾ? Thank you.